ನಾಳೆ ನಾಳೆ ಸಾಯಂಕಾಲ ಆಗಬೇಕಾಯ್ತು. ಅದೇನೋ ಪೋಸ್ಟರ್ ಗಲಾಟೆ ನಿನ್ನೆ ಆಗಿದೆ, ಅದು ಆಗಬಾರ್ದಿತ್ತು, ಆಗಿದೆ. ಪೋಸ್ಟ್ ಸಣ್ಣ ವಿಷಯ, ಅದೇನೋ ಪೋಸ್ಟ್ರ್ ಮನೆ ಮುಂದೆ ಕಟ್ಟಿದಾರಂತ ಅಷ್ಟೇ ಗಲಾಟೆ. ನೋಡೋಣ, ಪೊಲೀಸರು ಏನೋ ಆ್ಯಕ್ಷನ್ ತೊಗೊಳ್ತಾರೆ, ಯಾರು ತಪ್ಪಿಸ್ತಾರ ತೊಗೋತಾರೆ ಅಷ್ಟೇ. ಹ್ಞೂ
ಉದ್ದೇಶಪೂರ್ವಕವಾಗಿ ಮಾಡಿರೋದು ಅಂತೀರಾ ಸರ್?
ಗೊತ್ತಿಲ್ಲ ಏನಿದೆ, ನಮಗೂ ಗೊತ್ತಿಲ್ಲ. ಈ ನಾವು ಪೇಪರ್ನಲ್ಲಿ ನೋಡಿದ್ದು ಜನಾರ್ದನ್ ರೆಡ್ಡಿ ಅವ್ರ ಮನೆ ಮುಂದೆ ಪೋಸ್ಟರ್ ಕಟ್ಟಲಿಕ್ಕೆ ಅವರು ತೆರವುಗೊಳಿಸ್ಬೇಕಂತ ಅವರು, ಇವ್ರು ಕಟ್ಬೇಕಂತ ಇವರು, ಅಷ್ಟೇ ಅದು. ಸೊ ಅದರ ರಿಯಾಲಿಟಿ ಗೊತ್ತಾಗ್ಬೇಕಾದ್ರೆ ಎನ್ಕ್ವೈರಿ ಆಗ್ಬೇಕಷ್ಟೇ, ಅದು ಏನಾಗಿದೆ ಅಂತ.
ಕಾಂಗ್ರೆಸ್ ಕಾರ್ಯಕರ್ತರದ್ದು ಸಾವಾಗಿದೆ ಸರ್.
ಹಾಂ, ನಮ್ಮ ಕಾಂಗ್ರೆಸ್ ಕಾರ್ಯಕರ್ತನ ಸಾವಾಗಿ ತನಿಖೆ ಆಗ್ಬೇಕು, ಯಾರು ಮಾಡಿದಾರೆ ಹೆಂಗಾಗಿದೆ ಅಂತ ತನಿಖೆ ಆಗ್ಬೇಕಷ್ಟೆ.
ಭರತ್ ರೆಡ್ಡಿ ಅವರು ಸಹ ಹೇಳ್ತಾ ಇರುವಂಥದ್ದು ಜನಾರ್ದನ್ ರೆಡ್ಡಿ, ರಾಮುಲು ಅವರೆಲ್ಲರೂ ಅರೆಸ್ಟ್ ಆಗಬೇಕು ಅಂತ ಹೇಳ್ತಾ ಇದ್ದಾರೆ.
ನೋಡೋಣ, ಪೊಲೀಸ್ ತನಿಖೆ ಆಗಲಿ, ಆದ್ಮ್ಯಾಗೆ ಗೊತ್ತಾಗೋದಿಲ್ಲ ಯಾರು ಏನಂತ. ಆಗುವವರೆಗೆ ಹೇಳಲಿಕ್ಕಾಗಲ್ಲ. ಈಗ ತನಿಖೆ ಮಾಡಲಿ, ಪೊಲೀಸರು ಮಾಡಲಿ, ಮಾಡಿದ ನಿಜಾಂಶ ಗೊತ್ತಾಗ್ತಿಲ್ಲ.
ಭರತ್ ರೆಡ್ಡಿ ಅವರು ಒಂದು ಗಂಭೀರ ಆರೋಪ ಮಾಡಿದ್ದಾರೆ ಸರ್.
ಯಾರು
ಆ, ವಾಲ್ಮೀಕಿ ಅವರ ಪ್ರತಿಮೆ ಆಗೋದು ರೆಡ್ಡಿ ಮತ್ತು ರಾಮುಲು ಅವರಿಗೆ ಇಷ್ಟ ಇಲ್ಲ.
ಯಾರು ಬೇಡ ಆಯಿತು
ಇಷ್ಟು ವರ್ಷ ಅವರು ಪ್ರತಿಮೆ ಮಾಡಲಿಲ್ಲ, ನಾವು ಮಾಡಿದ್ದಕ್ಕೋಸ್ಕರ ಈ ತರ ದ್ವೇಷ ಸಾಧಿಸಿ ಆ ಗಲಾಟೆ ಮಾಡಿದ್ದಾರೆ ಅನ್ನುವಂಥದ್ದು.
ಅಲ್ಲ, ಅದೇನಿದ್ರು ಎನ್ಕ್ವೈರಿ ಆದಾಗ ಗೊತ್ತಾಗೋದಿಲ್ಲ ಯಾರು ಮಾಡಿದ್ರು ಯಾಕೆ ಮಾಡಿದ್ರು ಅಂತ. ಈಗ ತಕ್ಷಣ ಹೇಳಲಿಕ್ಕಾಗಲ್ಲ. ನಿನ್ನೆ ಆಗಿದೆ ರಾತ್ರಿ. ಪೊಲೀಸರು ತನಿಖೆ ಮಾಡೋಟ ವೇಟ್ ಮಾಡ್ಬೇಕಷ್ಟೇ, ಏನು ಇಮಿಡಿಯೇಟ್ ಏನು ಹೇಳಲಿಕ್ಕಾಗೋಲ್ಲ ಯಾರ್ದು ತಪ್ಪಿದೆ ಯಾರ್ದಿಲ್ಲ ಅಂತ.
ಅಲ್ಲ, ಈಗ ಅದು ವೈಯಕ್ತಿಕ ಜಗಳ ಇರ್ಬೋದು, ಬಟ್ ವಾಲ್ಮೀಕಿ ಹೆಸರು ತೆಗೆದು ಜಗಳ ಶುರು ಮಾಡಿರೋದು ಎಷ್ಟು ಸರಿ ಅಂತ
ನೋಡೋಣ, ಅದೇ ತಪ್ಪೇ ತಪ್ಪಿಸಂತ ಕಂಡು ಆಗ್ಬೇಕಲ್ಲ.
ಅವ್ರ ನಡುವೆ ಇದು ಹಿಂದೆಯಿಂದನೂ ಜಗಳಗಳು ನಡ್ಕೊಂಡೇ ಬಂದಿದ್ದಾವೆ, ಹೊಸದೇನಲ್ಲ.
ಹ್ಞೂ
ವಾಲ್ಮೀಕಿ ಪ್ರತಿಮೆ ಬ್ಯಾನರ್ ವಿಚಾರದಲ್ಲಿ ಜಗಳ ಶುರುವಾಗಿರೋದು ಎಷ್ಟು?
ಆಗಬಾರ್ದು, ಅದೇನು ದೊಡ್ಡ ವಿಷಯ ಅಲ್ಲ. ಅದೇ ಹೇಳಿದ್ರೆ ದೊಡ್ಡ ವಿಷಯ ಏನಲ್ಲ. ಬ್ಯಾನರ್ ಕಟ್ಟರೆ ಕಟ್ತಿರೋ, ನಾಳೆಗೂ ತೆರವುಗೊಳಿಸ್ತಿದ್ದಾರೆ, ಅದೇನು ಒನ್ ಡೇ ಅಷ್ಟೇ. ಸೊ ನಮ್ಮ ಮನೆ ಮುಂದೆ ಬೇಡ ಅನ್ನೋದು ಸರಿಯಾದ ಕ್ರಮ ಅಲ್ಲಲ್ಲ ಅದು. ಇವತ್ತು ಒನ್ ಡೇ ಯಾವುದೇ ಬ್ಯಾನರ್ ಕಟ್ಟರು ಒನ್ ಡೇ ಟೂ ಡೇಸ್ ಅಷ್ಟೇ, ಆಮ್ಯಾಗ ಶಾಶ್ವತವಾಗಿ ಯಾವುದೂ ಇಡೋಲ್ಲ. ಆದರೂ ತನಿಖೆ ಆಗಲಿ, ಆದ್ಮೇಲೆ ಗೊತ್ತಾಗೋದು ಏನಂತ, ಅಲ್ಲಿವರೆಗೇನು ಹೇಳಲಿಕ್ಕಾಗೋಲ್ಲ.
ಅಲ್ಲ, ಮನೆ ಅವ್ರದ್ದು ಇದ್ರು ಕೂಡ ರಸ್ತೆ ಸಾರ್ವಜನಿಕರದ್ದು. ಅಲ್ಲಿ ಕಟ್ಟಿದಾಗ ಸಾರ್ವಜನಿಕ ಕಾರ್ಯಕ್ರಮಗಳು ಅಂದಾಗ ಇದನ್ನೆಲ್ಲ ದ್ವೇಷ ಸಾಧಿಸೋದು ಎಷ್ಟರ ಮಟ್ಟಿಗೆ ಸರಿ ಅಂತ?
ನೋಡೋಣ, ಅದೇ ನೋಡ್ಬೇಕು ಯಾಕೆ ಹೆಂಗಾಗಿದೆ, ಪೂರ್ಣ ಪ್ರಮಾಣದ ತನಿಖೆ ಆಗಬೇಕು. ಯಾರು ತಪ್ಪಂತ ಕಂಡ ಮೇಲೆ ಮುಂದೆ ಹೇಳಲಿಕ್ಕಾಗ್ತದೆ, ತಕ್ಷಣ ಹೇಳಲಿಕ್ಕಾಗಲ್ಲ. ಗಲಾಟೆ ಆಗಿದ್ದು ಬ್ಯಾನರ್ನಿಂದ ಅದನ್ನ ತಿನ್ನಿ ಜಾತ್ರೆಯಲ್ಲಿ ಪ್ರಶ್ನೆ ಇಲ್ಲ. ಸೊ ಯಾರಿಂದ ಉದ್ಭವ ಆಗಿತ್ತು ಅನ್ನೋದು ವೇಟ್ ಮಾಡ್ಬೇಕಷ್ಟೆ.
ವೈಯಕ್ತಿಕ ಅಂತ ಏನಾದ್ರು ಅನ್ಸುತ್ತಾ ಸರ್?
ಏನಾದ್ರು ಅಂತ ಈ ಘಟನೆ ನೋಡಿದ್ಮೇಲೆ.
ವೈಯಕ್ತಿಕ ಅಂದರೆ ಅದೇ ನಮ್ಮ ಅವಧಿಯಲ್ಲಿ ಆಗಬಾರ್ದು, ನಿಮ್ಮ ಅವಧಿಯಲ್ಲಿ ಆಗಬಾರ್ದು ಅಂತ ಅನ್ನಿಸ್ತದೆ. ಯಾಕಂದರೆ ಅದೇನಂತ ದೊಡ್ಡ ಸೀರಿಯಸ್ ವಿಷಯ ಏನಲ್ಲ ಬ್ಯಾನರ್ ಕಟ್ಟೋದು. ಅದು ಬ್ಯಾನರ್ನಿಂದ ಎಷ್ಟು ದೊಡ್ಡ ಗಲಾಟೆ ಆಗಿದೆ ಅಂದರೆ ವಿಚಿತ್ರ. ಹ್ಞೂ
ಏನೋ ಆರೋಪ ಮಾಡಿದ್ದಾರೆ, ಸಂಚು ಮಾಡಿದ್ರು, ಹಂಗಾಗೆ ಗುಂಡಾರಿಸಿದ್ದಾರೆ.
ಜನಾರ್ದನ್ ರೆಡ್ಡಿ ಆರೋಪ ಮಾಡ್ತಾರೆ, ನನ್ನ ಕೊಲೆಗೆ ಸಂಚು ಮಾಡಿದ್ರು ಅಂತ ಅಂತ ಆರೋಪ.
ಇಲ್ಲ ಇಲ್ಲ, ಆದಷ್ಟು ಪ್ರಾರಂಭ ಆಗಿದ್ದು ಬ್ಯಾನರ್ನಿಂದ. ನೇ ನೇರವಾಗಿ ಇವರು ಇವ್ರ ಜೊತೆ ಘರ್ಷಣೆಗೆ ಬಂದಿರಲ್ಲ. ಪ್ರಾರಂಭ ಆಗಿದ್ದು ಬ್ಯಾನರ್ನಿಂದ. ಬ್ಯಾನರ್ನಿಂದ ಒಂದು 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 ಹಂಗೆ ಬೇರೆ ಬೇರೆ ಟರ್ನ್ ತೊಗೊಳ್ತು ಅಷ್ಟೇ. ಈಗಾಗಿದ್ದು ಬ್ಯಾನರ್ಗೆ ಅಷ್ಟೇ ಸೀಮಿತ.
ನಮ್ಮ ಜೊತೆಗೆ ಏನಾದ್ರು ಮಾತಾಡಿದ್ರು ಸರ್ ಭರತ್ ರೆಡ್ಡಿ?
ಇಲ್ಲ, ಮಾತಾಡಿಲ್ಲ, ಮಾತಾಡ್ತೀನಿ ಆಮ್ಯಾಗ ಮಾತಾಡ.
ನೀವು ಅಟೆಂಡ್ ಮಾಡ್ತೀರಲ್ಲ ಸರ್ ನಾಳೆ ಕಾರ್ಯಕ್ರಮ?
ಇಲ್ಲ, ನೋಡ್ಬೇಕು, ಅದು ಇದ್ದರೆ ಹೋಗ್ತೀವಿ, ಇಲ್ಲಾಂದ್ರೆ ಅದು ಗೊತ್ತಿಲ್ಲ. ಏನು ಕಾರ್ಯಕ್ರಮ ಮುಂದುವರ್ಸ್ತಾರ, ಪೋಸ್ಟ್ಪೋನ್ ಮಾಡ್ತಾರ ಗೊತ್ತಿಲ್ಲ. ಇದ್ದರೆ ಹೋಗ್ತೀವಿ, ಇಲ್ಲಾಂದರೆ ಮತ್ತೆ ಯಾವ್ದಾದ್ರು ಡೇಟ್ ಫಿಕ್ಸ್ ಮಾಡಿ ನೆಕ್ಸ್ಟ್ ಹೋಗ್ತೀವಿ.
ಬಿಜೆಪಿಗರು ಬಳ್ಳಾರಿಯಲ್ಲಿ ಸಾಕಷ್ಟು ವರ್ಷ ಆಳಿದ್ದಾರೆ, ಆದ್ರೆ ಒಂದು ಪ್ರತಿಮೆ ಮಾಡೋಕ್ಕಾಗಿರ್ಲಿಲ್ಲ ಅನ್ನೋದು.
ಹ್ಞೂ ಅದು ನಿಜ, ಅದ್ರಲ್ಲಿ ನಿಜ. ಅದು ಇವರೇನೋ ಮಾಡಿದ್ದಾರೆ ಕಷ್ಟಪಟ್ಟು, ಗಣೇಶ್ ಅವರು ಕಂಪ್ಲಿ ಶಾಸಕರು, ಅಲ್ಲಿ ಎಲ್ಲ ಸ್ಥಳೀಯ ಶಾಸಕರು ಕೂಡಿ, ಭರತ್ ರೆಡ್ಡಿ ಅವರೆಲ್ಲ ಕೂಡಿ ಮಾಡಿದ್ದಾರೆ.
ಹ್ಮ್ ಕ್ರೆಡಿಟ್ ವಾರ್ ಕ್ರೆಡಿಟ್ ವಾರ ಏನಾರು ಆಯ್ತಾ ಅಂತ ಸರ್, ಅವ್ರ ಕ್ರೆಡಿಟ್ ಹೋಗ್ಬಿಡುತ್ತೆ ಅನ್ನೋ ಥರದ್ದು.
ಇಲ್ಲ, ಗೊತ್ತಿಲ್ಲ, ಅದನ್ನ ನೋಡ್ಬೇಕು. ಅದು ಯಾವುದು ಪೊಲೀಸರು ಹೇಳ್ಬೇಕು, ಅದು ಯಾಕೆ ಅದು ಏನು ಸೀಮಿತವಾಗಿ ಓನ್ಲಿ ಪೋಸ್ಟರ್ ಜಗಳ ಅಥವಾ ಕಾರ್ಯಕ್ರಮ ಮುಂದೂಡುವಂಥ ಉದ್ದೇಶ ಇತ್ತ, ಎರಡು ಇದೆ ಅದರಲ್ಲಿ.
ಹ್ಮ್
ಪೋಸ್ಟ್ನಿಂದ ಗಲಾಟೆಯಾಗಿ ಇಲ್ಲಿವರೆಗೆ ಬರಲಿಕ್ಕೂ ಚಾನ್ಸ್ ಇದೆ. ಇಲ್ಲ ಕಾರ್ಯಕ್ರಮ ಮುಂದೆ ಹಾಕ್ಬೇಕಂತ ಏನೋ ಪೂರ್ವ ನಿಯೋಜಿತಿದ್ರೆ ಗೊತ್ತಿಲ್ಲ.
ಅದೇ ಆರೋಪ ಮಾಡ್ತಾ ಇರೋದು ಸರ್ ಅವರು.
ನಾಳೆ
ಅದೇ ಪೂರ್ವ
ಬಳ್ಳಾರಿಯಲ್ಲಿ ನಾಳೆ ಮೂರನೇ ತಾರೀಕು ಕಾರ್ಯಕ್ರಮ ನಡಿಬಾರ್ದು ಅನ್ನುವಂಥ ಉದ್ದೇಶ ಇಟ್ಕೊಂಡೇ ಮಾಡಿದ್ದಾರೆ
ಕಾರ್ಯಕ್ರಮ ಇಟ್ಕೊಂಡು ನಿನ್ನೆ ಆಗಿರುವಂಥದ್ದು ಸರ್.
ಅದರ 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 ಪೊಲೀಸರೇ ಹೇಳ್ಬೇಕಲ್ಲ.
ಇವರು.
ಈಗ ಈಗ ನಾವು ಇಲ್ಲಿ ಕುಂತು ಬೆಂಗಳೂರಲ್ಲಿ ಹೇಳೋಕ್ಕಾಗಲ್ಲ, ಪೊಲೀಸರ ತನಿಖೆಯಿಂದ ಗೊತ್ತಾಗುತ್ತೆ ಅದು ಪೋಸ್ಟರ್ದ ಅಥವಾ ಕಾರ್ಯಕ್ರಮ ಮುಂದೂಡ್ದಂತ. ಕಾದು ನೋಡೋಣ, ಗೊತ್ತಾಗ್ತದೆ ತನಿಖೆ.
ಇನ್ನೊಂದು ಸರ್, ಸರ್ಕಾರಕ್ಕೆ ಸಾವಿರ ದಿನಗಳು ತುಂಬ್ತಾ ಇದ್ದಾವೆ, ಒಂದು ಸಮಾವೇಶ ಆಯೋಜನೆ ಆಗ್ಬೇಕು ಅನ್ನೋಂಥ ಚರ್ಚೆ ಇದೆ.
ಗೊತ್ತಿಲ್ಲ, ಮಾಡೇ ಮಾಡ್ತಾರೆ, ಮಾಡ್ಬೋದಲ್ಲ. ಏನು ವರ್ಷಕ್ಕೊಂದು ಮಾಡ್ತಾರೆ, ಎರಡು ವರ್ಷ ಮೂರು ವರ್ಷ ಮಾಡೇ ಮಾಡ್ತಾರೆ. ಆ ರೀತಿ ಮಾಡ್ರೆ ಮಾಡ್ಬೋದು, ಅದೇನು ವಿಶೇಷ ಏನಿಲ್ಲ. ಅದು ಯೂಶ್ವಲಿ ಮಾಡ್ತಾರೆ, ಒಂದು ವರ್ಷ, ಎರಡು ವರ್ಷ, ಮೂರು ವರ್ಷ.
ಅಲ್ಲ, ಎರಡು ವರ್ಷದ ಕಾರ್ಯಕ್ರಮ ಮಾಡಿದ್ರಿ ಸರ್.
ಹ್ಞೂ ಆಗಿದಲ್ಲ.
ಈಗ ಹಾವೇರಿಯಲ್ಲಿ ಸಿದ್ದರಾಮಯ್ಯ ಅವರು ಶಕ್ತಿ ಪ್ರದರ್ಶನ ಮಾಡ್ತಾರೆ ಅಂತ ಸರ್ಕಾರ ಸಾವಿರ ದಿನದ ವಿಚಾರವಾಗಿ.
ಯಾವ ಏಳು ತಾರೀಕು ಇದೆ ಒಂದು ಕಾರ್ಯಕ್ರಮ, ಅದನ್ನು ಹೇಳ್ತಾರೆ. ಯಾವ್ದು ಬೇರೆ
ಅಲ್ಲ, ಅದೇ ಇದೆ ಸರ್, ಫೆಬ್ರವರಿ ಹದಿನಾರಕ್ಕೆ ಸಾವಿರ ದಿನಗಳು ತುಂಬ್ತವೆ, ಅವತ್ತು ಒಂದು ಶಕ್ತಿ ಪ್ರದರ್ಶನ ಆಗುತ್ತೆ
ಮಾಡ್ರೆ ಮಾಡ್ಬೋದು, ಹತ್ರ ಏನು ಮಾಡ್ಬೋದು, ಮಾಡ್ಬೋದು ಅಂತೇನಿಲ್ಲ. ರಾಜಕೀಯದ ಶಕ್ತಿ ಪ್ರದರ್ಶನ ಮಾಡಲಿಕ್ಕೆ ಹ್ಞೂ ಮಾಡ್ಬೋದು.
ಈ ಅಧಿಕಾರ ಹಂಚಿಕೆ ವಿಚಾರವಾಗಿ ಸರ್.
ಕ್ಯಾಲೆಂಡರ್ ಅಷ್ಟೇ ಬದಲಾಗಿದೆ ಸರ್, ಬೇರೆ ರಾಜಕೀಯದಲ್ಲಿ ಏನೋ ಬದಲಾವಣೆ ಇದೆಯಾ ಅಂತ?
ಕ್ಯಾಲೆಂಡರ್ ಅದೇನು ಬದಲಾಗಿ ತ್ರೀ ಸಿಕ್ಸ್ಟಿ ಫೈವ್ ಡೇಸ್ ಬದಲಾಗ್ತಾನೆ ಇರ್ತೈತೆ, ಅದೇನು ಅದೇನು ಪ್ರಶ್ನೆ ಯಾರು ಹೇಳು,
ಎರಡ್ ಸಾವಿರದ
ರಾಜಕಾರಣದಲ್ಲಿ ಆ ಥರದ ಬದಲಾವಣೆ ಇದೆಯಾ ಅಂತ ಸರ್?
ನೀವು ಹೇಳ್ಬೇಕಂತ ನಾವೆಲ್ಲಿ ಹೇಳಿದೆ, ನೀವು ಹೇಳ್ಬೇಕು.
ಎರಡ್ ಸಾವಿರದ ಇಪ್ಪತ್ತಾರು ಸತೀಶ್ ಜಾರಕಿಹೊಳಿ ಅವರಿಗೆ
ನಿಮ್ಗೇನಾದ್ರು ಪದೋನ್ನತಿ ಏನಾದ್ರು ಇದೆಯಾ ಸರ್?
ಪದೋನ್ನತಿ ಏನಾದ್ರು
ಪದೋನ್ನತಿ ಆಗುತ್ತಾ ಸರ್? ಪ್ರಮೋಷನ್ ಸಿಗುತ್ತಾ ಸರ್?
ಇಲ್ಲ, ನಾವಂತೂ ಅದ್ರ ಮ್ಯಾಗ ಆಸೆನೂ ಪಟ್ಟಿಲ್ಲ, ನಿರೀಕ್ಷೆ ಮಾಡಿಲ್ಲ. ಹ್ಞೂ
ನಿರೀಕ್ಷೆ ಇಟ್ಟಿಲ್ವ ಸರ್?
ಬಂದಾಗ ಬರ್ತೈತೆ ಅಂತ ನಾವು ಅದಕ್ಕೆ ಆಯ್ತು, ನಾವೇನು ಆಗಬೇಕು ಅಂತೇನ ಇಲ್ಲ.
ಇನ್ನು ಬಜೆಟ್ ಪ್ರಿಪ್ರೇಷನ್ ಆಗಿಲ್ಲ ಸಿ ಎಂ ಅಂತೇಳಿ ಒಂದು ಚರ್ಚೆ ನಡೀತಿದೆ ಸರ್.
ಸಿ ಎಂ ಬಡ್
ಈಗ ಅದಕ್ಕೆ ಏನು ನಾಯಕತ್ವ ಬದಲಾವಣೆ ಚರ್ಚೆ ಇದೆ, ಜನವರಿ ಎರಡನೇ ವಾರದಲ್ಲಿ ಹೈಕಮಾಂಡ್ ಅವ್ರು ಕರೀತಾರೆ ಅನ್ನೋ ಚರ್ಚೆಗಳೆಲ್ಲ ಇದ್ದಾವೆ. ಸಿ ಎಂ ಬಜೆಟ್ ಪ್ರಿಪ್ರೇಷನ್ ಆರಂಭ ಮಾಡದೇ ಇರೋದು ಅಂದ್ರೆ ಆ ಥರದ ಅನುಮಾನ ಕೂಡ ಇದೆ.
ಇನ್ನೂ ಟೈಮ್ ಇದಿಲ್ಲ, ಮಾರ್ಚ್ದಾಗ ಮಾಡೋರು ಬ ಬಜೆಟು. ಮಾರ್ಚ್ ಅಂದರೆ ಇನ್ನೂ ಫೆಬ್ರವರಿಲಿ ಸ್ಟಾರ್ಟ್ ಆಗ್ಬೋದು ರೀ ಇಲಾಖಾ ಚರ್ಚೆ. ಇನ್ನೂ ಟೈಮ್ ಇದೆ, ಅದಕ್ಕೆ ಸಾಕಷ್ಟು ಟೈಮ್ ಇದೆ.
ಪರಮೇಶ್ವರ್ ಅವರು ಸಹ ನಿನ್ನೆ ಒಂದು ಮಾತು ಹೇಳ್ತಾ ಇದ್ರು ಸರ್, ನಾಯಕತ್ವದ ಬದಲಾವಣೆ ವಿಚಾರ ಬಂದರೆ ನಾನು ಸಹ ರೇಸ್ನಲ್ಲಿದ್ದೀನಿ ಅಂತ ಹೇಳ್ತಾರೆ ಪರಮೇಶ್ವರ್.
ನನ್ನ ಹೆಸರು ಪರಿಗಣನೆಗೆ ಬರುತ್ತೆ, ಚರ್ಚೆಗೆ
ಎಕ್ಸ್ಪೆಕ್ಟ್ ಮಾಡ್ತೀವಿ
ಬರುತ್ತೆ,
ಬರುತ್ತೆ.
ಪದೋನ್ನತಿ ವಿಚಾರವಾಗಿ.
ಈಗ ನಾವು ಹೇಳಿರಲ್ಲ, ಅದು ಆಗಬಾರ್ದಕ್ಕಂತ ನಾವು ಹೇಳಿರಲ್ಲ, ನಾವು ನಾವು ಹೇಳಿ ಮುಂಚೆನೇ ಹೇಳಿವಿ, ಅವ್ರು ಯಾಕೆ ಆಗಬಾರ್ದು ಅಂತ ಹೇಳಿದಿರಲ್ಲ. ಹಳೇದು ಹೋದ ವರ್ಷ ಹೇಳಿ ನಾವು. ಹ್ಞೂ ಅವರು ಸೀನಿಯರ್ ಅದಾರೆ, ಎಂಟು ವರ್ಷ ಅಧ್ಯಕ್ಷ ಆಗಿದ್ದಾರೆ, ಅವರು ಯಾಕೆ ಆಗಬಾರ್ದು ನಾವು ಪ್ರಶ್ನೆ ಮಾಡಿದ್ದೀವಿ. ನೋಡೋಣ, ಕಾದು ನೋಡೋದು, ಎಲ್ಲದಕ್ಕೂ ಕಾಲವೇ ಉತ್ತರ.
ಬದಲಾವಣೆ ಮಾಡೋದಾದ್ರೆ ಪರಮೇಶ್ವರ್ ಅವ್ರಿಗೆ ಅವಕಾಶ ಸಿಗಲಿ ಅಂತ ಸರ್.
ಅಲ್ಲ, ನಮ್ಮ ಆಸೆ ಇದೆ, ಅವರು ಸೀನಿಯರ್ ಇದ್ದಾರೆ, ದಲಿತ ನಾಯಕರಿದ್ದಾರೆ, ಆಗ್ಬೇಕಂತ ಆಸೆ ಇದೆ ಅವ್ರಿಗೂ. ಸೊ ಅಂತಿಮವಾಗಿ ನೋಡೋಣ, ಅವರು ಇವತ್ತು ಹೇಳಿದಾರಲ್ಲ, ಅವರು ನಾನು ನಂದು ಬದಲಾವಣೆ ಆಗ್ಬೋದು ಅಂತ ಹೊಸ ವರ್ಷದಲ್ಲಿ ಅಂತ ಹೇಳಿದಾರೇನೋ. ಹ್ಞೂ
ಹೊಸ ವರ್ಷದಲ್ಲಿ ಆಶಾಭಾವನೆ ಇದೆಯಾ?
ಆಶೆ ಹ್ಞೂ ಅದನ್ನೇ ಹೇಳಿದ, ಅದು ನಾವು ಅದು ಅದಕ್ಕೆ ಪೂರಕವಾಗಿ ನಮ್ಮದು ಟಿಪ್ಪಣಿ ಅದಕ್ಕೆ.
ಆತ್ಮವಿಶ್ವಾಸದಲ್ಲಿದ್ದಾರೆ ಸರ್, ಆತ್ಮವಿಶ್ವಾಸದಲ್ಲಿದ್ದಾರೆ
ಹ್ಞೂ
ಸರ್. ಈಗ ತಾವು ಸರ್, ಈಗ ಸ್ಥಳೀಯ ಸಂಸ್ಥೆ ಚುನಾವಣೆಗಳು ಮಾಡ್ಬೇಕು ಈ ವರ್ಷ ಅನ್ನುವಂಥದ್ದು ಮಾತುಗಳನ್ನು ಬರ್ತಾ ಇದ್ದಾವೆ. ಆದ್ರೆ permanent K P C C ಅಧ್ಯಕ್ಷರು ಬರಬೇಕು, ಹೊಸೊಬ್ಬರು ಬರಬೇಕು ಅನ್ನುವಂಥದ್ದು ಸರ್.
ಇಲ್ಲ, ಯಾರಿದ್ದಾರೆ ಅವ್ರ ಅವಧಿಯಲ್ಲಿ ಹಾಗೆ ಆಗ್ತೈತಿ. ಇದೇನು ಹಂಗೇನು ಪರ್ಮನೆಂಟು, ಈಗ ಪರ್ಮನೆಂಟ್ ಅಲ್ಲ, ಇದ್ದಾರೆ ಪರ್ಮನೆಂಟ್ ಇದ್ದಾರೆ ಅವರು.
ಅವಧಿ ಮುಗಿದಿದೆ ಅಲ್ಲ ಸರ್?
ಮುಗಿದ್ರೆ ಹೇಳ್ತ್ರಿ. ಈಗ ಪರಮೇಶ್ವರ್ ಅವ್ರು ಎಂಟು ವರ್ಷ ಇದ್ರಲ್ಲ, ಎಂಟು ವರ್ಷ ಇದ್ರು ಅವರು, ಇವ್ರು ಆರು ವರ್ಷ ಆಗಿದೆ.
ಹಾ ಸರ್.
ಹಂಗೇನಿಲ್ಲ, ಅದೇ ಇದ್ದಾರೆ ಪರ್ಮನೆಂಟಾರೆ. ಯಾರು ಎಲೆಕ್ಷನ್ ಘೋಷಣೆ ಆಗ್ತೀವಿ ಆವಾಗ ಇದ್ದಾರೆ, ಅವ್ರ ನೇತೃತ್ವದಲ್ಲೇ ನಡಿಬೇಕಷ್ಟೇ, ಅದೇನು ಪ್ರಶ್ನೆ ಇಲ್ಲ.
ಈ ಅಧಿಕಾರ ಹಂಚಿಕೆ ಗೊಂದಲ ಸರ್ ಸ್ಥಳೀಯ ಸಂಸ್ಥೆ ಚುನಾವಣೆಗಳ ಮೇಲೆ ಪರಿಣಾಮ ಬೀರಲ್ವಾ ಸರ್?
ಅದು ಆವಾಗ ಎಲೆಕ್ಷನ್ ಆದ್ಮೇಲೆ ಗೊತ್ತಾಗೋದು, ಈಗ ಹೆಂಗೆ ಗೊತ್ತಾಗೋದು? ಆ ಬಾಸ್ಗೆ ನನಗೇನು ಗೊತ್ತಾಗೋದು?
ಕಾರ್ಯಕರ್ತರ ಅಸಮಾಧಾನಗೊಂಡಿದ್ದಾರೆ ಅಂತ
ಚುನಾವಣೆ ಆದ್ಮೇಲೆ ಗೊತ್ತಾಗೋದು ಅದು ಬೀರ್ತೈತೋ ಇಲ್ಲೋ, ಅಲ್ಲಿವರೆಗೆ ವೇಟ್ ಮಾಡ್ಬೇಕು. ಈಗೇನು ಅಡ್ವಾನ್ಸ್ ಹಂಗೆ ಹೇಳಲಿಕ್ಕೆ ಬರ್ತೀವಿ, ಹೇಳಲಿಕ್ಕಾಗಲ್ಲ.
ಬಟ್ ಕಾರ್ಯಕರ್ತರಿಗೆ ಉತ್ಸಾಹನೇ ಇಲ್ವಲ್ಲ ಸರ್. ಈಗ ಇನ್ನು ಎರಡೂವರೆ ವರ್ಷ ಆಯಿತು, ಒನ್ ಟರ್ಮ್ಗೂ ಈ ಬೋರ್ಡ್ಗೆ ಡೈರೆಕ್ಟರ್ಗಳನ್ನ ಮೆಂಬರ್ಗಳನ್ನ ಮಾಡಲೇ ಇಲ್ಲ.
ಈಗ ಹಾಗೆ ನಿನಗೂ ಬಿತ್ತು ಸರ್.
ಹತ್ರ ಒಂದು ಸಾವಿರದ ಇನ್ನೂರು ಸಾವಿರದ ನಾನ್ನೂರು ಪೋಸ್ಟ್ಗಳಿದ್ದಾವೆ. ಒನ್ ಟರ್ಮ್ ಮುಗ್ದೇ ಹೋಯ್ತಲ್ಲ ಸರ್, ಇನ್ನೆಲ್ಲಿ ಕಾರ್ಯಕರ್ತರಿಗೆ ಅಧಿಕಾರ ಕೊಡ್ತಾರೆ ಸರ್?
ಒಂದು ಅವಧಿಗೆ ಅಷ್ಟೇ ಸಿಗೋದು, ಒಂದು ಒಂದು ಅವಧಿ ಮಿಸ್ ಆಯ್ತು ಎಲ್ಲರಿಗೂ.
ಹ್ಞೂ ಏನು ಸಿ ಎಮ್ ಡಿ ಸಿ ಎಮ್ದು ಗೊಂದಲಕ್ಕೆ ಆಗ್ತಾ ಇಲ್ವಾ ಏನು ಸರ್?
ನೀವು ಗೊತ್ತಿಲ್ಲ, ಕೇಳಿದಾಗ ಮಾಡ್ತಾ ಬೇಗ ಮಾಡ್ತಾ ಅಂತ ಹೇಳಿದಾರೆ. ನಾವು ಸರ್ ಸಾಕಷ್ಟು ಹೇಳಿದ್ದೀವಿ, ಬೇಗ ಮಾಡ್ತೀವಿ ಅಂತ ಹೇಳಿದಾರೆ. ಇನ್ನೂ ನೀವು ಹೇಳ್ದಂಗೆ ಆಗಿಲ್ಲ. ಆದರೆ ಒಳ್ಳೆಯದು, ಅಟ್ಲೀಸ್ಟ್ ಒಂದು ಅವಧಿಗಾರ ಕಾರ್ಯಕರ್ತರಿಗೆ ಅವಕಾಶ ಸಿಗ್ತದೆ ರೀ.
ರಾಜ್ಯದಲ್ಲಿ ಗೊಂದಲಗಳಿಂದನೇ ಸುರ್ಜೇವಾಲ ಅವರು ದೂರ ಹೋಗಿದ್ದಾರೆ ಸರ್. ಈಗ ನಾಲ್ಕು ತಿಂಗಳಾಯ್ತು, ಎಲ್ಲೂ ಕಾಣಿಸ್ಕೊತಾ ಇಲ್ಲ ಸರ್.
ಬರ್ತಾನೆ ಇಲ್ವಲ್ಲ ಸರ್.
ಹ್ಞೂ
ಮುಖ್ಯ ಉಸ್ತುವಾರಿ ಅವರು ಸುರ್ಜೇವಾಲ ಅವರು ನಾಲ್ಕು ತಿಂಗಳೇ ಆಯ್ತಲ್ಲ ಸರ್,
ಬಿಹಾರ್ ಎಲೆಕ್ಷನ್ ಮುಂಚೆ ಬಂದವರು ಬಿಹಾರ್ ಎಲೆಕ್ಷನ್ ಅಲ್ಲಿ
ಕಾರ್ಯಕ್ರಮ ಯಾರಿದ್ರೆ ಬರ್ತಾರೆ ಅವರು, ಕಾರ್ಯಕ್ರಮ ಏನಿದ್ರೆ ಬರ್ತಾರೆ, ಇಂಪಾರ್ಟೆಂಟ್ ಇದ್ರೆ ಬರ್ತಾರೆ. ಸೊ ಎರಡು ಮೂರು ಸಭೆ ಡೆಲ್ಲಿಯಲ್ಲಿ ಆಯ್ತಲ್ಲ, ಹೀಗಾಗಿ ಇಲ್ಲಿ ಬಂದಿಲ್ಲ ಅವ್ರು, ಅಲ್ಲೇ ಮಾಡಿದ್ದಾರೆ. ಇಲ್ಲಿ ಆಗ್ಬೇಕಾದ ಸಭೆ ಬೆಂಗಳೂರಲ್ಲಿ ಆಗ್ಬೇಕಾದ ಸಭೆ ಡೆಲ್ಲಿಯಲ್ಲಿ ಆಯ್ತಲ್ಲ, ಹೀಗಾಗಿ ಅಲ್ಲೇ ಮಾಡಿದ್ರೆ ಹೀಗಾಗಿ ಬರ್ಲಿಕ್ಕಾಗಿಲ್ಲ. ಬರ್ಬೋದು, ಬರ್ಲಿಕ್ಕೆ ನಮ್ಮ ಉಸ್ತುವಾರಿಗಳದಾರ, ಬಂದೇ ಬರ್ತಾರೆ.
ದೂರ ಆಗ್ಬಿಟ್ಟಿದ್ದಾರೆ ಈಗ, ದೂರ ಆಗ್ಬಿಟ್ಟಿದ್ದಾರೆ ರಾಜ್ಯದಿಂದ ಅಂತ.
ಹ್ಞೂ ಸಭೆಗಳು ಮಾಡ್ತಾರೆ ಡೆಲ್ಲಿಯಾಗ, ಸುಮಾರು ತಿಂಗಳಿಗೆ ಒಂದು ಸಭೆ ಮಾಡಿದ್ದಾರೆ. ಓಕೆ ಸರ್,
ನರೇಗಾದ್ದು ಕ್ಯಾಬಿನೆಟ್ಟಿಗೆ ವಿಷಯ ಬರ್ತಾ ಇದೆ ಸರ್, ಅದು ಹೆಸರು ಬದಲಾವಣೆ ಮಾಡಿರೋ ವಿಚಾರ ಸಂಬಂಧಪಟ್ಟ ಏನು ಏನು ಹೋರಾಟದ ನಿರ್ಣಯ ಮಾಡಲಿಕ್ಕೋ ಕ್ಯಾಬಿನೆಟ್ಟಲ್ಲಿ, ಅಥವಾ ಇದರಿಂದ ಆಗೋ ಸಮಸ್ಯೆಗಳನ್ನ ಫೇಸ್ ಮಾಡಬೇಕು ಅಂತನಾ ಹೇಗೆ?
ಗೊತ್ತಿಲ್ಲ ಅದಕ್ಕೆ ಅಂತ ನೋಡೋಣ, ಬಂದಾಗ ಚರ್ಚೆ ಮಾಡ್ತೀವಿ. ಏನು ವಿಷಯ ಗೊತ್ತಿಲ್ಲ ನನಗೆ, ಬಂದಾಗ ಚರ್ಚೆ ಮಾಡ್ತೀವಿ.
ಈ ಕೋಗಿಲೆ ಕ್ರಾಸ್ದು ಸಿಕ್ಕಾಪಟ್ಟೆ ವಿವಾದ ಆಗ್ತಾ ಇದೆ ಸರ್. ಸರ್ಕಾರ ಅಷ್ಟು ತರಾತುರಿಯಲ್ಲಿ ಆಕ್ಷನ್ ಆಗ್ತಾ ಇದೆ ಸರ್. ತಮ್ಮ ಜಿಲ್ಲೆಯಲ್ಲಿ ನೆರೆ ಬಂದಿದ್ದು ಇನ್ನೂ ಮನೆಗಳನ್ನ ಕಟ್ಟಕ್ಕಾಗಿಲ್ಲ ಅನ್ನೋಂಥದ್ದು ಒಂದಷ್ಟು ಆಕ್ರೋಶಗಳಿದಾವೆ. ಬಂದು ಆಲ್ರೆಡಿ ಐದು ವರ್ಷ ಆಗೋಯ್ತು ನೆರೆ ಬಂದು, ಅವು ಮನೆಗಳಿನ್ನ ಕಂಪ್ಲೀಟ್ ಆಗಿಲ್ಲ ಅನ್ನುವಂಥದ್ದು.
ನೋಡೋಣ, ಸರ್ಕಾರ ಇನ್ನೂ ನಿರ್ಣಯ ತಗೋಬೇಕ್ರಿ, ಈಗ ಚರ್ಚೆ ಹಂತದಲ್ಲಿದೆ.
ಹಾಂ,
ಇನ್ನು ಆ ಸಂಬಂಧಪಟ್ಟ ಇಲಾಖೆ ಮಂತ್ರಿಗಳಿದ್ದಾರೆ, ಅವ್ರು ಯಾವ ರೀತಿ ಡಿಸಿಷನ್ ತೊಗೋತಾರೆ ಅದ್ರ ಮ್ಯಾಗ್ರು. ಇನ್ನೂ ಚರ್ಚೆಯಲ್ಲಿದೆ, ಇನ್ನೂ ಕೊಡಬೇಕು ಕೊಡಬಾರ್ದು, ಎಷ್ಟು ಕೊಡಬೇಕು ಯಾರಿಗೆ ಕೊಡಬೇಕಂತ ಚರ್ಚೆಯಲ್ಲಿದೆ, ನೋಡ್ಬೇಕು ಅದು. ಅದು
ಸಮೀರ್ ಅವರು ಹೇಳ್ತಾರೆ ಕೊಟ್ಟೆ ಕೊಡ್ತೇವೆ ನಾವು ಅರ್ಹರಿಗೆ ಮನೆ ಅನ್ನುವಂಥ ಮಾತನ್ನು
ಅದೆಲ್ಲ ಯಾರು ಎಲಿಜಿಬಲ್ ಇದ್ದಾರೆ ಮಾತ್ರ, ಎಲ್ಲರೂ ಕೊಡಲಿಕ್ಕಾಗೋಲ್ಲ.
ಕ್ಯಾಬಿನೆಟಲ್ಲಿ ಏನಾದ್ರು ಚರ್ಚೆ ಬರುತ್ತೆ ಸರ್?
ಚರ್ಚೆ ಬರ್ಬೋದು.
ಗೊತ್ತಿಲ್ಲ, ಬಂದರೆ ಬರ್ಬೋದು, ನನಗೆ ಗೊತ್ತಿಲ್ಲ ರೀ, ಬಂದರೆ ಚರ್ಚೆ ಮಾಡಬೇಕಷ್ಟೆ.
ಈ ಪಿಣರಾಯಿ ವಿಜಯನ್ ಅವರು ಹೇಳಿದ್ದಾರೆ ಸರ್, ಮುಸ್ಲಿಮ್ಗೆ ಎಲ್ಲೇ ಅನ್ಯಾಯ ಆದರೂ ಕೂಡ ನಾನು ಧ್ವನಿ ಎತ್ತೇನೆ ಅನ್ನುವಂಥ ಮಾತನ್ನು ಹೇಳ್ತಾರೆ. ಗಡಿ ಭಾಷೆ ಅದೆಲ್ಲವೂ ಕೂಡ ನನಗೆ ಸಂಬಂಧ ಬೀಳಲ್ಲ ಅನ್ನುವಂಥ ಮಾತು.
ಅದು ಅವ್ರ ವರ್ಷನ್, ಅದು ನಮಗೇನು ಕೇರಳಕ್ಕೆ ಸಂಬಂಧಪಟ್ಟದ್ದು ಅದು
ಇಲ್ಲಿ ಇಲ್ಲಿ ಕೂಡ ರಾಜಕೀಯ ಮಾಡ್ತಾ ಇದ್ದಾರೆ ಸರ್, ಚುನಾವಣೆ ಇದೆ ಅಂತ.
ಅಲ್ಲ. ಅವ್ರು ಹೇಳಿದ ಅದೇ ಅವರ ಸ್ಟೇಟ್ ಅಲ್ಲ, ಅವ್ರ ರಾಜ್ಯದವ್ರು ಅವರು.
ಹ್ಮ್
ಈಗೇನು ಇನ್ನೂರು ಜನ ಏನು ಹೇಳ್ತೀರ, ಅವರು ಆ ರಾಜ್ಯಕ್ಕೆ ಸಂಬಂಧಪಟ್ಟರಿಂದ ಬಹುಶಃ ಅವ್ರ ಥರ ಮುಸ್ಲಿಮ್ ಆಗಿದ್ರು ದನಿ ಎತ್ತಿರು ಅಥವಾ ಬೇರೆ ಯಾರೇ ಇದ್ರು ಕೂಡ.
ಹ್ಮ್ ಹ್ಮ್
ಹಿಂದೆ ಒಂದು ಯಾವಾಗ ಕೇರಳ ಗಲಾಟೆ ಆಗಿತ್ತು ಒಂದು ಎರಡು ಸಾರಿ, ಅವಾಗ ಕೂಡ ಸರ್ಕಾರದವರು ಮಧ್ಯಸ್ಥಿಕೆ ವಹಿಸಿದ್ರು.
ಹ್ಮ್
ಅದು ಬೇರೆ ಯಾವುದೋ ಒಂದು ಎರಡು ಮೂರು ವಿಷಯ ಬಂದಿತ್ತು ಕೇರಳದ್ದು.
ಸೊ ಆ ರೀತಿ ಬಂದಾಗ ಮಾಡ್ತಾರೆ ಅವ್ರವ್ರ ರಾಜ್ಯದಾಗ. ನಾವು ಈಗ ಗೋವಾದಾಗ ಏನಾರು ನಾವು ಭಾಗವಹಿಸ್ತೀವಿ, ಗೋವಾದಲ್ಲಿ, ಮಹಾರಾಷ್ಟ್ರದಲ್ಲಿ ಏನಾದ್ರು ನಾವು ಭಾಗವಹಿಸ್ತೀವಿ, ತಮಿಳ್ನಾಡದಾಗ ಏನಾದರೂ ನಾವು ಭಾಗವಹಿಸ್ತೀವಿ. ಆ ರೀತಿ ಅವರು ರಾಜ್ಯ ಹಿತ ಕಾಯ್ತಾರೆ. ಅದರಲ್ಲಿ ಮುಸ್ಲಿಂ ಮತ್ತು ಹಿಂದೂಗಳಂತ ಹೇಳೋಕ್ಕಾಗಲ್ಲ, ಅವ್ರು ರಾಜ್ಯದ ಜನ ಅಂತ ಅಷ್ಟೇ ಹೇಳಬೇಕಾಗುತ್ತೆ.
ಕೆ ಸಿ ವೇಣುಗೋಪಾಲ್ ಡೈರೆಕ್ಟ್ ಕೊಟ್ಟಿದ್ದು ಡೈರೆಕ್ಷನ್ ಮಾಡ್ತಾ ಇದ್ದಾರೆ ಸರ್ಕಾರಕ್ಕೆ, ಅವರೇ ಸೂಪರ್ ಸಿ ಎಂ ಅಂತೇಳಿ ವಿಪಕ್ಷಗಳು ಟೀಕೆ ಮಾಡ್ತಾ ಇದ್ದಾರೆ. ಅವ್ರು ಟ್ವೀಟ್ ಮಾಡಿದ್ಮೇಲೆ ಅವ್ರು ಮನೆ ಕೂಡ ತೀರ್ಮಾನ ಮಾಡಿದ್ದಾರೆ. ಅಲ್ಲಿ ತನಕ ಸರ್ಕಾರ ಕಾನೂನಾತ್ಮಕವಾಗಿ ತೆರವು ಮಾಡಿದ್ದೀವಿ, ಅಕ್ರಮ ಕಟ್ಟಿದ್ರು ತೆರವು ಮಾಡಿದ್ವಿ ಅಂತ ಇದ್ರು. ಕೆ ಸಿ ವೇಣುಗೋಪಾಲ್ ಎಂಟ್ರಿ ಆಗ್ತಿದ್ದಂಗೆ ಅವ್ರಿಗೆ ಮನೆ ಕೂಡ ತೀರ್ಮಾನ ಮಾಡಿದ್ದಾರೆ. ಸೂಪರ್ ಸಿ ಎಂ ತರ ಕೆಲಸ ಮಾಡ್ತಾರೆ ಅವರು.
ಇನ್ನೂ ಆಗಿಲ್ಲ, ಇನ್ನೂ ಇನ್ನೂ ಕೊಟ್ಟಿವಿ, ಎಲ್ಲಿ ಕೊಟ್ಟು ಚರ್ಚೆ ಆಗಬೇಕು ಇನ್ನೂ. ಅದಕ್ಕೆ ತಂದೆ ಅಂತ ಕಾನೂನು ಇದೆ, ಅದೇನು ತಕ್ಷಣ ನಾವು ಕೊಡಲಿಕ್ಕಾಗೋಲ್ಲ. ಎಲ್ಲಿ ಕೊಡಬೇಕು ಅನ್ನೋದು ಪ್ರಶ್ನೆ. ಎಲ್ಲಿ ಕೊಡೋರು? ಎರಡು ನೂರು ಜನಕ್ಕೆ ಜಾಗ ಹುಡುಕ್ಬೇಕು ಅವ್ರಿಗೆ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.